Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಸೂರ್ಯಗ್ರಹಣದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ನಾವು ಇತ್ತೀಚೆಗಷ್ಟೇ ಅಂದರೆ ಹುಣ್ಣಿಮೆ ಸೆಪ್ಟೆಂಬರ್ 18ನೇ ತಾರೀಕಂದು ನಾವು ಚಂದ್ರಗ್ರಹಣವನ್ನು ಸಂಭವಿಸಿತ್ತು. ಆದರೆ ಅದು ನಮ್ಮ ಭಾರತದಲ್ಲಿ ಗೋಚರವಿದ್ದಿರಲಿಲ್ಲ. ಹಾಗೆಯೇ ಈ ಬಾರಿ ಬಂದಿರುವಂಥ ಸೂರ್ಯಗ್ರಹಣ ನೋಡಿ, ಮಹಾಲಯ ಅಮಾವಾಸ್ಯೆ ದಿವಸ ಅಂದರೆ ಅಕ್ಟೋಬರ್ 2ನೇ ತಾರೀಕಿಗೆ ಬಂದಿರುವಂಥದ್ದು. ಅಂದಿನ ದಿವಸ ನಾವು ಸೂರ್ಯಗ್ರಹಣವನ್ನು ನೋಡಬಹುದು. ಈ ಬಾರಿ ಬಂದಿರುವಂಥ ಸೂರ್ಯಗ್ರಹಣ ಅಕ್ಟೋಬರ್ 2ನೇ ತಾರೀಕು ಮಹಾಲಯ ಅಮಾವಾಸ್ಯೆಯಿಂದಲೇ ಸಂಭವಿಸುತ್ತದೆ. ಈ ಸೂರ್ಯಗ್ರಹಣ ನಮಗೆ ಪ್ರಾರಂಭ ಏನಪ್ಪ ಎಷ್ಟು ಏನಂದರೆ ಎಷ್ಟು ಗಂಟೆಗೆ ಪ್ರಾರಂಭವಾಗುತ್ತದೆ ಅನ್ನುವುದಾದರೆ ರಾತ್ರಿ 9:13 ಪ್ರಾರಂಭವಾದರೆ ಅಕ್ಟೋಬರ್ 3ನೇ ತಾರೀಕು ಅಂದರೆ ಬೆಳಗಿನ ಜಾವ 3:17 ಮುಕ್ತಾಯವಾಗುತ್ತದೆ. ಇದರ ಒಟ್ಟು ಅವಧಿ ನಮಗೆ 6 ಗಂಟೆ 3 ನಿಮಿಷಗಳು ಇರುತ್ತದೆ. ಈ ಸೂರ್ಯಗ್ರಹಣ ಮಹಾಲಯ ಅಮಾವಾಸ್ಯೆ ದಿವಸನೇ ನಮಗೆ ಸಂಭವಿಸುತ್ತಿರುವುದರಿಂದ, ಅದರ ಜೊತೆಯಲ್ಲಿ ಇದು ಭಾರತದಲ್ಲಿ ಗೋಚರ ಇಲ್ಲದೇ ಇರುವುದರಿಂದ ನಮಗೆ ಇದು ಸೂತಕ ಮಾನ್ಯವಾಗುವುದಿಲ್ಲ. ಇದು ಕೆಲವೊಂದು ಕಡೆ ಅಂದರೆ ದಕ್ಷಿಣ ಅಮೆರಿಕ, ಉತ್ತರ ಭಾಗಗಳಲ್ಲದೇನೆ ಕೆಲವೊಂದು ಕಡೆ ಅಂದರೆ ಪೆಸಿಫಿಕ್ ಸಾಗರ ಅಂತ ಈಗಿನ ಕೆಲವೊಂದು ಪ್ರದೇಶಗಳಲ್ಲಿ ಮಾತ್ರ ಈ ಗ್ರಹಣವು ಗೋಚರವಾಗುತ್ತದೆ. ಆದರೂ ಕೂಡ ಇದು ರಾಶಿಗಳ ಮೇಲೆ ಪರಿಣಾಮ ಬಿದ್ದೇ ಬೀಳುತ್ತದೆ. ಸಾಮಾನ್ಯವಾಗಿ ಪಿತೃಪಕ್ಷವನ್ನು ರಾತ್ರಿ ಸಮಯದಲ್ಲಿ ಆಚರಣೆ ಮಾಡುವಂಥವರು ಇದನ್ನು ಗಮನದಲ್ಲಿಟ್ಟುಕೊಂಡು ಆಚರಣೆ ಮಾಡುವುದು ಒಳ್ಳೆಯದು. ಈ ಸೂರ್ಯಗ್ರಹಣವು ನಮಗೆ ಇದು ವರ್ಷದ ಕೊನೆಯ ಸೂರ್ಯಗ್ರಹಣವಾಗಿರುತ್ತದೆ. ಗ್ರಹಣ ಮುಗಿದ ನಂತರವೇ ನಮಗೆ ನವರಾತ್ರಿ ಕೂಡ ಪ್ರಾರಂಭವಾಗುತ್ತದೆ. ಅಂದರೆ ಇದು 2ನೇ ತಾರೀಕು ನಮಗೆ ಮಹಾಲಯ ಅಮಾವಾಸ್ಯೆ ದಿವಸ ನಮಗೆ ಈ ಗ್ರಹಣ ಸಂಭವಿಸುತ್ತಿರುವಂಥದ್ದು. ಅದರ ಮಧ್ಯರಾತ್ರಿ ಅಂದರೆ ಬೆಳಗಿನ ಜಾವ ಅದು 3:17 ಅಂತಂದರೆ ಅದರ ನಂತರದ ದಿವಸವೇ ಆಗಿರುತ್ತದೆ. ಆದರೆ ಇದು ನಮಗೆ ನವರಾತ್ರಿಗೆ ಯಾವುದೇ ರೀತಿಯ ಸಂಬಂಧವಿರುವುದಿಲ್ಲ. ನಾವೊಂದು ಖುಷಿಯಾಗಿ ನವರಾತ್ರಿಯ ಸಿದ್ಧತೆಯನ್ನು ಮಾಡಿಕೊಂಡು ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡಬಹುದು. ಸೊ ಫ್ರೆಂಡ್ಸ್, ಇವತ್ತು ಸೂರ್ಯಗ್ರಹಣದ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಯಾರು ಕೂಡ ಇದರ ಬಗ್ಗೆ ಗೊಂದಲ ಬೇಡ, ಎಲ್ಲರೂ ಕೂಡ ಆಚರಣೆ ಮಾಡೋಣಂತೆ. ಸೊ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.